ಅದು ನಮ್ಮ ತಂದೆಯಿಂದ ಆ್ಯಕ್ಚುಲಿ.
ಓಕೆ
ಸೊ ನಮ್ಮ ತಂದೆ ಇವಾಗಿಲ್ಲ. ಅವರು ಅವಾಗೆಲ್ಲ ಕ್ಯಾಸೆಟ್ಸ್ ಬರ್ತಿತ್ತು, ಸುಮ್ಮನೆ ಮನೇಲಿ ಡಾನ್ಸ್ ಮಾಡ್ತಿದ್ದೆ ನಾನು.
ಓಕೆ ಹ್ಮ್
ಅಲ್ಲಿಂದ ಸ್ಟಾರ್ಟ್ ಆಯಿತು ನನ್ನ ಡಾನ್ಸ್ ಜರ್ನಿ.
ಹ್ಮ್
ನಾನು ಇವತ್ತುವರೆಗೂ ನನಗೆ ಡಾನ್ಸ್ಗೆ ಅಂತ ಯಾರೂ ಗುರುಗಳಿಲ್ಲ. ನಾನು ಸುಮ್ಮನೆ ಟಿ ವಿಲಿ ನೋಡಿಬಿಟ್ಟು ಅದೇನು ಮಾಡ್ತಾರೆ ಅದನ್ನು ನೋಡಿಕೊಂಡು ಅದೇ ಥರ ಇಳಿಸೋದಷ್ಟೆ.
ಓಕೆ ಹ್ಮ್ ಓಕೆ
ಅದೊಂದು ನನಗೆ ಗೊತ್ತಿಲ್ಲ, ಅದೇನು ಗಾಡ್ ಗಿಫ್ಟಾ ಏನು ಅಂತ ಗೊತ್ತಿಲ್ಲ.
ಹ್ಮ್
ಬಟ್ ಕಲ್ತಿದ್ರೆ ಇನ್ನೂ ಚೆನ್ನಾಗಿ ಮಾಡ್ಬೋದಿತ್ತೇನೋ ಅನ್ನೋದು ಒಂದು ಕೊರಗಿದೆ.
ಓಕೆ ಹ್ಮ್
ಬಟ್ that's okay, ನಮ್ಗೇನು ದೇವ್ರು ಕೊಟ್ಟಿದ್ದಾನೋ ನಾನು ಅದರಲ್ಲಿ ನಾನು ಅದನ್ನು ಎಸ್ಟಾಬ್ಲಿಷ್ ಮಾಡಿಕೊಂಡು ಅದನ್ನು ನಾನು ಕ್ಯಾರಿ ಮಾಡ್ಕೊಂಡಿದ್ದೀನಿ.
ಹ್ಮ್
ಅದನ್ನು ನನಗೆ ನನಗೆ ನಾನೇ ಅದನ್ನು ಇದು ಮಾಡ್ಕೊಂಡಿದ್ದೀನಿ, ಬಿಲ್ಡ್ ಮಾಡ್ಕೊಂಡಿದ್ದೀನಿ.
ಓಕೆ
ಸೊ ಅದು ನನಗೆ ಖುಷಿ ಇದೆ. ಇವತ್ತಿಗೂ ನಾನು ನಂಗೆ ಸುಮ್ಮನೆ ಹಿಂಗೆ ಸ್ಟೇಜ್ ಮೇಲೆ ಬಿಟ್ಟರೆ ನಾನು ಡಾನ್ಸ್ ಮಾಡ್ತಾ ಇರ್ತೀನಿ.
ವಾವ್ ಹ್ಮ್
ಆ ಒಂದು ಕೇಪಬಿಲಿಟಿ ಇದೆ ನನಗೆ, because of ನನಗೆ ಅದು ಚಿಕ್ಕದ್ರಿಂದ ಬಂದಿರೋದದು.
ಹ್ಮ್ ಹ್ಮ್
ಹಾಗಾಗಿ ಅಲ್ಲಿಂದ ನಮ್ಮ ತಂದೆಯವರು ಕ್ಯಾಸೆಟ್ಸ್ ಎಲ್ಲ ತೊಗೊಂಡು ಬಂದು, ಒಂದು ದೊಡ್ಡ ವಿಂಡೋ ಇತ್ತು, ಆ ವಿಂಡೋ ಫುಲ್ಲು ಕ್ಯಾಸೆಟ್ಸು.
ಹ್ಮ್
ಯಾವ ಡಾನ್ಸಿಂಗ್ ಬಂದ್ರೂ ಅದು ಕ್ಯಾಸೆಟ್ಸ್ ತಂದ್ಬಿಡೋರು, ಅದು ಹಾಕೊಂಡು ಸುಮ್ಮನೆ ಡಾನ್ಸ್ ಮಾಡೋದು.
ಹ್ಮ್
ಈ ಗಣೇಶೋತ್ಸವ, ರಾಜ್ಯೋತ್ಸವ ಎಲ್ಲೇ ಬಂದರೂ ಹೋಗ್ಬಿಟ್ಟು ನಮ್ಮ ತಂದೆ ಹೆಸರು ಬರ್ಸಿ ಬಂದ್ಬಿಡೋರು.
ಹ್ಮ್
ಫಸ್ಟು ಫಸ್ಟ್ ಪ್ರೈಸ್ ಹೊಡ್ಕೊಂಬರ್ತಿದ್ದೆ.
ಓ ಹಾ ವಾವ್ ಹಾ ಅಪ್ಪಂಗಿತ್ತು ಆ ಕಾನ್ಫಿಡೆನ್ಸ್, ಗೆಲ್ತಾಳೆ ಇವಳು ಅಂತ.
ಅದು ಆ ಕಾನ್ಫಿಡೆನ್ಸ್ ಇತ್ತು ಅವ್ರಿಗೆ. ಹೌದು.
ಹಾ
ಅದಾದಮೇಲೆ ನಮ್ಮ ಅಜ್ಜಿ ಪಾಪ ಅವರು ನನಗೆ ತುಂಬ, ನನ್ನ ಕಂಡ್ರೆ ತುಂಬ ಪ್ರೀತಿ ಅವ್ರಿಗೆ. ನಾವು ಅವ್ರ ಜೊತೆಲೇ ಬೆಳೆದಿದ್ದು.
ಹ್ಮ್
ಸೊ ಅವರು ಕರ್ಕೊಂಡೋಗಿ ನನ್ನನ್ನು ಆರ್ಕೆಸ್ಟ್ರಾಗೆ ಸೇರಿಸಿದ್ರು.
ಓಕೆ
ಸೊ ಅಲ್ಲಿಂದ ನಂದು ಆರ್ಕೆಸ್ಟ್ರಾ ಜರ್ನಿ ಸ್ಟಾರ್ಟ್ ಆಯಿತು.
ಓಕೆ
ಅದಾದಮೇಲೆ ಅಲ್ಲೇ ಇದ್ಕೊಂಡು ಜೊತೆಲೇ ಹಾಡಿ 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 ಸಿಂಗರ್ ಆದೆ.
ಸೊ ಸಿಂಗಿಂಗು ಕಲ್ತಿಲ್ಲ?
ಸಿಂಗಿಂಗು ಕಲ್ತಿಲ್ಲ ನಾನು, ನಾನು ಅದನ್ನು ಕಲ್ತಿಲ್ಲ.
ಓ
ನನಗೆ ಎಷ್ಟೋ ಜನ ಇವಾಗ್ಲೂ ಹೇಳಿದ್ರೆ ಕಲ್ತಿದ್ದಾಳ ಅಮ್ಮ, ಸುಮ್ಮನೆ ಡವ್ ಮಾಡ್ತಾಳೆ ಅಷ್ಟೇ ಅಂತ ಸೀರಿಯಸ್ಲಿ ಅಂತಾರೆ. ಬಟ್ ನಾನು ಕಲ್ತಿಲ್ಲ, this is fact ಅಷ್ಟೇ.
ಓ ಸೊ ಸಿಂಗಿಂಗ್ ಕಲ್ತಿಲ್ಲ, ಡಾನ್ಸಿಂಗ್ ಕಲ್ತಿಲ್ಲ, ಬಟ್ ಎರಡನ್ನೂ ಅಷ್ಟೇ ಸೂಪರ್ಬ್ ಆಗಿ ಮಾಡ್ತೀರಾ.
ಯಾ, ಹೌದು.
ಸೊ ಡಾನ್ಸ್ ಮೆಮೊರಬಲ್ ಪರ್ಫಾರ್ಮೆನ್ಸ್ ಅಂತಂದ್ರೆ ಸ್ಟೇಜ್ ಪರ್ಫಾರ್ಮೆನ್ಸ್ ಯಾವ್ದು ಹೇಳ್ತೀರಾ?
ಮೆಮೊರಬಲ್ ಪರ್ಫಾರ್ಮೆನ್ಸ್ ಅಂದರೆ ನನಗೆ ಡಾನ್ಸಿಂಗ್ ಸ್ಟಾರ್ ಅಲ್ಲಿ ಡಾನ್ಸಿಂಗ್ ಸ್ಟಾರ್ ಟೂ ಅಂತ ಒಂದು ಶೋ ಮಾಡಿದೆ ನಾನು, ರಿಯಾಲಿಟಿ ಶೋ.
ಹ್ಮ್ ಹ್ಮ್ ಹ್ಮ್
ಅದರಲ್ಲಿ ಒಂದು ಕಾಳಿದು ಪರ್ಫಾರ್ಮೆನ್ಸ್ ಮಾಡಿದೆ.
ಓಕೆ
ಆ ಕಾಳಿ ಪರ್ಫಾರ್ಮೆನ್ಸು ಇವತ್ತಿಗೂ ಎಲ್ಲೇ ಹೋದರೂ ಕೇಳ್ತಾರೆ, ಎಂಥ ಪರ್ಫಾರ್ಮೆನ್ಸ್ ಮೇಡಮ್ ಅದು, ಈಗಲೂ ನೆನೆಸ್ಕೊಂಡ್ರೆ ಗೂಸ್ ಬಂಪ್ಸ್ ಬರುತ್ತೆ ಅಂತಾರೆ.
ಹ್ಮ್ ಹ್ಮ್
ಸೊ ಅಂಥ ಪರ್ಫಾರ್ಮೆನ್ಸ್ ಅದು. ಅದಾದಮೇಲೆ ತುಂಬ ಜನ ಟ್ರೈ ಮಾಡಿದ್ರು ಅದನ್ನು ಮಾಡೋಕ್ಕೆ, ತುಂಬ ಕಡೆ ಟ್ರೈ ಮಾಡಿದ್ರು.
ಓ
ಬಟ್ ಅದ್ರ ಅದನ್ನು ಹೇಳಿದ್ದಾರೆ ನನಗೆ ಆಡಿಯನ್ಸು, ನಾವು ತುಂಬ ಜನ ಮಾಡಿದ್ದಾರೆ ಮೇಡಮ್, ಆದರೆ ನೀವು ಮಾಡಿರೋದು ಮಾತ್ರ ನಮ್ಗೆ ಮರೆಯೋಕ್ಕಾಗಲ್ಲ ಅಂತಾರೆ.
<laughs>
ಸಾಕಲ್ವ ನಾವು ಏನು ಅಂದರೆ ಅದೆಲ್ಲ ಹೇಳಿದಾಗ ನಮ್ಗಿನ್ನೂ ಏನೋ ಮಾಡಬೇಕು ಅನ್ನೋ ಒಂದು ಹುಮ್ಮಸ್ ಸ್ಟಾರ್ಟ್ ಆಗುತ್ತೆ.
ಹ್ಮ್
ಸೊ ಡಾನ್ಸಿಂಗಲ್ಲಿ ನನಗೆ ಸಿಕ್ಕಾಪಟ್ಟೆ ಎದ್ದು ಬಿದ್ದು ಎಲ್ಲ ಆಗೋಗಿದೆ.
ಓಕೆ
ಅಂದರೆ ಕಾಲ್ಗಳೆಲ್ಲ ಮುರ್ಕೊಂಬಿಟ್ಟಿದ್ದೀನಿ ಡಾನ್ಸಲ್ಲಿ.
ಹ್ಮ್ ಹ್ಮ್
ಅಷ್ಟು ಹುಚ್ಚು ನನಗೆ ಡಾನ್ಸ್ ಅಂದರೆ. ಈಗಲೂ ಬಿಟ್ಟಿಲ್ಲ ನನಗೆ, ಅದೊಂದು ಹಠ ಇದೆ ನನಗೆ. ಏನೋ ಅಂದರೆ ಅದು ನಿಮಗೆ ಒಳಗಡೆ ಇದೆ. ನಿಮಗೆ ನಿಮ್ಗೆ ಏನೇ ನಿಮಗೆ ಫಿಸಿಕ್ ನಿಮ್ಗೆ ಸಪೋರ್ಟ್ ಮಾಡದೇ ಇರ್ಬೋದು, ಬಟ್ ಏನೋ ಮಾಡಬೇಕು ಅನ್ನೋದಿದೆ.
ಹ್ಮ್ ಹ್ಮ್
ಸೊ ಹಾಗಾಗಿ ನನಗೆ ಎರಡೂ ಕಾಲು ಆಪ್ರೇಷನ್ ಆಗಿದೆ.
Okay.
So A C L damage ಆಗಿತ್ತು. ಸೊ ಲಿಗಮೆಂಟ್ ಟೇರ್ದು ಎರಡೂ ಲೆಗ್ಗು ಸರ್ಜರಿ ಮಾಡಿಸ್ಕೊಂಡಿದ್ದೀನಿ.
ಓ ಓಕೆ.
ಇವತ್ತಿಗೂ ಡಾಕ್ಟ್ರ್ ಹತ್ರ ಹೋದರೆ ನೀವು ಸುಮ್ಮನೆ ನೀವು ನಿಮ್ಮ will power ಮೇಲೆ ಮಾಡ್ತಿದ್ದೀರ ಅಷ್ಟೇ, ನಾವು ಸಜೆಸ್ಟ್ ಮಾಡಲ್ಲ ನಿಮಗೆ ಡಾನ್ಸ್ ಮಾಡಿ ಅಂತ.
ಹ್ಮ್ ಹ್ಮ್
ಎಷ್ಟೋ ಜನ ಬರ್ತಾರೆ, ಎಕ್ಸಸೈಸ್ ಮಾಡೋಕ್ಕೇ ಹೆದರ್ಕೊಳ್ತಾರೆ ನಮ್ಮ ಹತ್ರ ಸರ್ಜರಿ ಮಾಡಿಸ್ಕೊಂಡಿರೋರು.
ಹ್ಮ್.
ನೀವು ಮಾಡ್ತಿದ್ದೀರಾ ಅಂದರೆ it's very good, you carry on ಅಂತಾರೆ.